ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ಕಾಷಾಯ ವಸ್ತ್ರಂ ಕರದಂಡ ಧಾರಿಣಂ ಕಮಂಡಲಂ ಪದ್ಮಕರೇಣ ಶಂಖಂ ಚಕ್ರಂಗದಾಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ, ಶರಣಂ ಪ್ರಪದ್ಯೆ, ಶರಣಂ ಪ್ರಪದ್ಯೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ದತ್ತಾತ್ರೇಯರ ಸುಪ್ರಸಿದ್ಧವಾದ ಈ ಸ್ತೋತ್ರ ಮತ್ತು ಅದರ ಅರ್ಥದ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ. ಕಾಷಾಯ ವಸ್ತ್ರಂ ಅಂದರೆ ಸನ್ಯಾಸಿಗಳಿಗೆ ಉಚಿತವಾದ ವಸ್ತ್ರ, ಅಂದರೆ ಕಾಷಾಯ ವಸ್ತ್ರ. ಈ ಕಾಷಾಯ ವಸ್ತ್ರವು ತ್ಯಾಗವನ್ನು, ಪ್ರೇಮವನ್ನು ಮತ್ತು ಜ್ಞಾನವನ್ನು ಸೂಚಿಸುತ್ತೆ. ಕರದಂಡಧಾರಿಣಂ ಅಂದರೆ ಎಡಗೈಯಲ್ಲಿ ದಂಡವನ್ನು ಅವರು ಧರಿಸಿರ್ತಾರೆ. ಕಮಂಡಲಂ, ಶ್ರೀ ದತ್ತರಾಜರು ಕಮಂಡಲವನ್ನು ಧರಿಸಿರ್ತಾರೆ. ದಂಡ ಕಮಂಡಲಗಳು ಸನ್ಯಾಸಿಗಳಿಗೆ ಭೂಷಣವಾದ ಆಭರಣಗಳು. ಪದ್ಮಕರೇಣ ಶಂಖಂ, ಮಹಾವಿಷ್ಣುವಿನ ಅವತಾರಿಯಾದ ದತ್ತರಾಜನಿಗೆ ಪದ್ಮವು ಶಂಖವು ಕೈಗಳಲ್ಲಿ ವಿರಾಜಮಾನವಾಗಿರುತ್ತೆ. ಚಕ್ರಂಗದಾಭೂಷಿತ ಭೂಷಣಾಢ್ಯಂ ಅಂದರೆ ಚಕ್ರವನ್ನು ಗದೆಯನ್ನು ದುಷ್ಟ ರಾಕ್ಷಸರ ದಮನಕ್ಕಾಗಿ ದತ್ತರು ಧರಿಸಿರ್ತಾರೆ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಅಂದರೆ ಇಂಥ ಶ್ರೀಪಾದರಾಜರಿಗೆ ನಾನು ಶರಣು ಹೋಗುತ್ತೇನೆ, ಶರಣು ಹೋಗುತ್ತೇನೆ, ಶರಣು ಹೋಗುತ್ತೇನೆ. ಆರು ಕೈಗಳಲ್ಲಿ ದಂಡ, ಕಮಂಡಲು, ಪದ್ಮ, ಶಂಖ, ಚಕ್ರ ಮತ್ತು ಗದೆಗಳನ್ನು ಧರಿಸಿರುವ ಶ್ರೀಪಾದರಾಜರಿಗೆ ಅಂದರೆ ದತ್ತಾತ್ರೇಯರಿಗೆ ನಮಸ್ಕಾರ. ಈ ಪೂರ್ತಿ ಸಾರಾಂಶವನ್ನು ಒಟ್ಟಿಗೆ ಹೇಳೋದಾದರೆ, ಕಾಷಾಯ ವಸ್ತ್ರಧಾರಿಗಳಾದ ಕೈಗಳಲ್ಲಿ ದಂಡವನ್ನು, ಕಮಂಡಲವನ್ನು, ಪದ್ಮವನ್ನು, ಶಂಖವನ್ನು, ಚಕ್ರವನ್ನು, ಗದೆಯನ್ನು ಧರಿಸಿರುವ ಶ್ರೀ ದತ್ತಾತ್ರೇಯ ಸದ್ಗುರುಗಳಿಗೆ ನಾನು ಶರಣು ಹೊಂದುತ್ತೇನೆ ಅಂತ ಈ ಶ್ಲೋಕದ ಅರ್ಥ. ಶ್ರೀ ದತ್ತಾತ್ರೇಯರು ಸನ್ಯಾಸಿಗಳು, ಬ್ರಹ್ಮಚಾರಿಗಳು, ವಿರಕ್ತರು, ಬ್ರಹ್ಮನಿಷ್ಠರು ಆದ ಸದ್ಗುರುಗಳು. ದತ್ತಾತ್ರೇಯರಲ್ಲಿ ತ್ರಿಮೂರ್ತಿಗಳು ಪ್ರತಿಷ್ಠಿತರಾಗಿರುತ್ತಾರೆ. ವೇದ ಸ್ವರೂಪರೇ ಆದ ಶ್ರೀ ದತ್ತಾತ್ರೇಯರು ಸರ್ವಜ್ಞರೂ ಹೌದು. ಇವರ ಸ್ತುತಿಯಿಂದ ಮಾನವರಿಗೆ ಆತ್ಮಜ್ಞಾನವೇ ಉಂಟಾಗತ್ತೆ. ಜ್ಞಾನ, ಭಕ್ತಿ, ವೈರಾಗ್ಯಕ್ಕಾಗಿ ಈ ಸ್ತೋತ್ರವನ್ನು ನಾವು ಪಠಿಸಬೇಕು.
ದಿನಂಪ್ರತಿ ಈ ಶ್ಲೋಕವನ್ನು ಪಠಿಸುವುದರಿಂದ ನಮ್ಮಲ್ಲಿ ಜ್ಞಾನ ಮತ್ತು ಭಕ್ತಿ ಹೆಚ್ಚಾಗುತ್ತೆ. ನಿಮಗೆ ಈ ಶ್ಲೋಕ ಮತ್ತು ಅದರ ಅರ್ಥ ಹೇಗನಿಸ್ತು ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ಶ್ಲೋಕ ಮತ್ತು ಅದರ ಅರ್ಥದ ಬಗ್ಗೆ ತಿಳಿದುಕೊಳ್ಬೇಕು ಅಂತ ಕಮೆಂಟ್ ಮಾಡಿದ್ರೆ ಆ ವಿಡಿಯೋನ ನಾನು ಮಾಡಬಹುದು. ನಿಮಗೆ ಈ ವಿಡಿಯೋ ಲೈಕ್ ಆಗಿತ್ತು ಅಂತಂದರೆ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತು ಈ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ. ಜೈ ಶ್ರೀರಾಮ್.